ನಮಸ್ತೆ ಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ನನ್ನ ಮದುವೆ ಆದಾಗಿನಿಂದಲೂ ಮಗು ನನ್ನ ಬಳಿಯೇ ಇದೆ ಆಗಿನಿಂದಲೂ ಕೂಡ ಮಗುವಿಗೆ ಅನಾರೋಗ್ಯದ ಸಮಸ್ಯೆ ಇತ್ತು ಅಂದಿನಿಂದ ಮಗುವನ್ನ ಜೋಪಾನ ಮಾಡಿಕೊಂಡು ಬಂದಿದ್ದೇನೆ ಮಗುವಿಗೆ ಅಗತ್ಯ ಚಿಕಿತ್ಸೆಯನ್ನು ಕೂಡ ಕೊಡಿಸಿದ್ದೇನೆ ಆದರೆ ಮಗುವಿಗೆ ಅಜ್ಜ ಅಜ್ಜಿ ಮಾಡ್ತಿರುವ ಆರೋಪ ಸಂಪೂರ್ಣ ಸುಳ್ಳು ಎಂದು ಮಗುವಿನ ಕೊಲೆ ಆರೋಪ ಹೊತ್ತಿರುವ ಸ್ವಪ್ನ ನಾವಿ ಹೇಳಿದ್ದಾರೆ ಎಪಿಎಂಸಿ ಪೊಲೀಸ್ ಠಾಣಾ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ನಾನು ಎರಡನೇ ಹೆಂಡತಿ ಎನ್ನುವ ಕಾರಣಕ್ಕೆ ನನ್ನ ಮೇಲೆ ಆರೋಪ ಮಾಡುತ್ತಿದ್ದಾರೆ ನನ್ನ ಸ್ವಂತ ಮಗುವಿನಂತೆ ಜೋಪಾನ ಮಾಡಿದ್ದೀನಿ ನನ್ನ ಮೇಲೆ ಬಂದಿರುವ ಆರೋಪ ಸಂಪೂರ್ಣ ಸುಳ್ಳಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ ಚೆಕ್ಅಪ್ ಇತ್ತು ಸರ್ ನನ್ನ ಕಡೆ ಅದು ಕೂಡ ಇದಾವೆ ಡಾಕ್ಟ್ರ್ ಹಾಂ ಇದಾವೆ ಡಾಕ್ಟರ್ ಏನಂದ್ರೆ ಅದು ಚಟ್ಕಾ ಬರ್ತೈತೆ ಕೀಟ್ಸ್ ಬರ್ಕೊಂಡ ನಮ್ಗೆ ಗೊತ್ತಾಗಲ್ಲ ಅದು ನೀವೇ ಮಾಡ್ತೇವೆ ಅದು ಕೂಡ ಇದೆ ಅಂತ ನಿನ್ನೆ ಏನೈತಿ ಸಂಡಸ ವಾಂಕಿ ಆಗ್ತದೆ ಅಂತ ಹೊರಕತಿ ಎಲ್ಲ ಆರು ಗಂಟೆ ತನಕ ಮಗು ಹೊರಕೊತೀವಿ ನೋಡಿ ಎಲ್ಲ ಪೀಪಲ್ ನೋಡಿದೆ ಅವ್ರ ಸೈಡ್ ಪೀಪಲ್ ನಾನಂತೂ ಅದು ಸ್ವಂತ ನನ್ನ ಮಗು ಥರ ನೋಡ್ಕೊಂಡಿದ್ದೆ ಹಂಗಿತ್ತಂದ್ರೆ ನಾನು ಅವತ್ತೇ ಬೇಡ ಅಂತ ನನ್ನ ಮಗು ಸಾಕಲ್ಲ ಅಂದ್ರೆ ಅವತ್ತೇ ಬೇಡ ಅಂತ ಹೇಳ್ಬೋದು ನನ್ನ ಮೊಲಿಂದ ಯಾರು ಗೋಚಾರ ಮಾಡ್ತೀವಿ ಬೇಡಪ್ಪ ನಿನ್ನ ಮಗು ನನ್ನ ಮಗುನ ಸಾಕು ಇನ್ನೋರ್ಗೂ ಜಪಾನ್ ಮಾಡ್ಕೊಳಿ ಇಷ್ಟು ದಿನ ಅವ್ರು ಚಂದ ನೋಡ್ಕೊಂಡಾಗ ಇವತ್ತು ಯಾಕೆ ಕಳೆದ ಅವತ್ತೇ ಮಗು ಆ ಥರ ಕಾಳಜಿ ಇದ್ದಾರೆ ಅವತ್ತೇ ಕರ್ಕೊಂಡು ಹೋಗೋದಾಗಿತ್ತು ನನಗೆ ಅವತ್ತು ಬಿಟ್ಟು ಹೋಗ್ಯಾರ ಇವತ್ತು ನಾನು ಜೋಪನ್ ಮಾಡೋಕೆ ಅದು ಹೆಲ್ತ್ ಇಶ್ಯೂ ಅಂತ ಆದ್ರೆ ಅದು ನನ್ನ ಮೇಲೆ ಬ್ಲೇಮ್ ಮಾಡಬೇಕು ಯಾಕೆ ಯಾಕೆ ಬ್ಲೇಮ್ ಮಾಡ್ತಾ ಇದಾರೆ ಯಾಕೆ ಬ್ಲೇಮ್ ಮಾಡ್ತಾ ಇದ್ದಾರೆ ನಿಮ್ಮ ಯಾಕೆ ಮಾಡ್ತಾ ಇದಾರೆ ನಾನು ಎಣ್ಣೆ ಹೆಂಚೆ ಅವ್ರ ಮೇಲೆ ಸಿಟ್ಟು ನನ್ನ ಮೇಲೆ ಅವ್ರು ಏನೋ ಅವರು ಇವರ ಸೊಪ್ಪಿಸ್ಬಿಟ್ಟು ಡ್ಯೂಟಿ ಮೇಲೆ ಇದ್ರು ಅಂತ ಅವಳು ಕಟ್ಟಾಗ ಆಮೇಲೆ ಇವರಿಬ್ಬರು ನಾನು ಎಲ್ಲಾದರೂ ಪ್ರತಿಯೊಂದು ನಾ ಎಲ್ಲಿ ಮುಂದೆ ಮುಚ್ಚಿಕ್ಕಿಲ್ಲ ಇದೇ ಎರಡನೇ ಮಗು ನಾನು ಎರಡನೇ ಹೆಣ್ಣು ಇವರು ಎಲ್ಲ ನಮ್ಮ ಅತ್ತೆ ಅದು ಕೇಸ್ ಇದೆ ನಾನು ಎಲ್ಲೇ ಮನೆ ಅವ್ರು ಓನರ್ ಹತ್ರ ಇದ್ರು ಇದೇ ಹೇಳಿದ್ವಿ ನಾನು ಈ ಥರ ಇತ್ತು ಈ ಥರ ಇತ್ತು ಅಂತ ಹೇಳಿದ್ವಿ ಎಲ್ಲರಿಗೂ ಗೊತ್ತು ಆ ಓನರ್ ಅವರು ಏಸಾಯಿದ್ದೆ ಮನಸ್ಸು ಅವರು ಕೂಡ ತೊಗೊಂಡು ಮಗನ ತೊಗೊಂಡು ಹಾಸ್ಪಿಟಲ್ ಅವರು ನಾವು ಕೂಡ ಹೋಗಿದ್ವಿ ನಾವು ಅಂತ ಹೋಗಿದ್ರು ಅವರು ಜೀವಂತ ಇತ್ತು ಅಂದರೆ ಅದು ಮೂರು ದಿನ ಹಿಂದೆ ಫೀಡ್ಸ್ ಬಂದಿತ್ತು ಸರ್ ನಂಗೆ ಅದು ಕೂಡ ಇದೆ ನನ್ನ ಕಡೆ ಬಿದ್ದು ಒದ್ದಾಡುತ್ತೆ ಬಟ್ ಫೀಸ್ ಬಂದರೆ ನಿಮ್ಗೆ ಗೊತ್ತಿದೆ ಕಾಲು ತಲೆ ಹೊಡೆಯುತ್ತೆ ಒಬ್ಬರಿಗೆ ಏನೇನೋ ಆಗ್ತಿತ್ತು ನಾನಂತು ಅದು ಅದೇನಂತಾರೆ ಉಳ್ಳಾಗೆ ಹಚ್ಚಿ ಸ್ವಲ್ಪ ಎಲ್ಲ ಇದು ಮಾಡಿ ಕೈತಿತ್ತು ಆದಮೇಲೆ ಅಮ್ಮ ಮಮ್ಮಿ ಹಾಪಿ ಎದ್ ಸ್ವಲ್ಪ ನೀರು ಕುಡಿಸಿದೆ ಆರಾಮಾಯಿತು ಆಮೇಲೆ ಮತ್ತೆ ಅದನ್ನ ಸಂದರ್ಶವಂತ ಕಾಮನ್ ಆಗಿತ್ತು ಸ್ವಲ್ಪ ಸ್ವಲ್ಪ ಬರ್ತಿತ್ತು ಆಮೇಲೆ ತೋರಿಸ್ಕೊಳ್ಳೋಣ ಔಷಧ ಹಾಕ ಕಡಿಮೆ ಮಾಡ್ತಿತ್ತು ಆಮೇಲೆ ನಿನ್ನೆ ಹಾಲಿಡೇರಿ ಹಾಸ್ಪಿಟ್ಲಿಗೆ ಹೋದರೆ ಎಲ್ಲ ಕಡೆ ಮಧ್ಯಮ ಹಕ್ಕಿ ಆವ್ಸ್ ಕಡಿಮೆ ಮೆಡಿಸಿನ್ ತೊಗೊಂಬಾಕೆ ಹಾಕಾದ್ಮೇಲೆ ಕಡಿಮೆ ಆಗಿತ್ತು ಮತ್ತು ಅವ್ನು ನೈಟ್ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಏನಾಯ್ತು ಮಗುಗೇನಾಯಿತು ಮಮ್ಮಿ ನೀರು ಎದ್ದ ತಕ್ಷಣ ನೀವು ಸ್ವಲ್ಪ ನೀರು ತಿಳ್ಸಿ ನಾನು ಅದು ಹೆಚ್ಚರಿದ್ದೀನಿ ಬೇಕಾದ ನನ್ನ ಕಡೆ ನಾಲ್ಕು ಗಂಟೆಗೆ ವಾಪಸ್ ವಾಂತಿ ಆಗುತ್ತೆ ಹೆಂಗೆ ವಾಂತಿ ಅದು ನನ್ನ ಕಡೆ ಇದೆ ನನ್ನ ಗಂಡೆಗೆ ಏನಾಯ್ತು ಅಪೀಜಿ ಹಿಂಗಾಗತ್ತೈತಿ ಮಗುಗೆ ಹೆಂಗೆ ಮಾಡ್ಲಿ ಯಾವ ಕಡೆ ಹಾಸ್ಪಿಟ್ಲಿಗೆ ಇಲ್ಲಿ ಈಗ ರಾತ್ರಿ ಬೇಕಾ ನೀವು ಸಿಸಿಕೆ ಬರೋ ಚೆಕ್ ಮಾಡ್ಬೋದು ಅಲ್ಲಿ ನಾನು ತಗೊಂಡು ತೊಗೊಂಡಿದ್ದು ನಾನು ಹಾಸ್ಪೆಟ್ಲಿಗೆ ಹೋಗು ಮೂರು ಗಂಟೆಗೆ ಕಡಾಡಾತೀನಿ ಏನು ಮಾಡಲಿ ಎಲ್ಲಿ ಹೋಗಲಿ ಯಾರನ್ನ ಒಬ್ಳೆ ಏನು ಸರ್ ಅವರು ಅಲ್ಲಿ ಇರ್ತಾರೆ ದುಡ್ಡಿ ಮೇಲೆ ನಾನೊಬ್ಬಳೆ ಹಾಂ ಹಂಗಿತ್ತಂದರೆ ನಾನು ಒಯ್ತಾ ಇರಲಿಲ್ಲ

ನನಗ್ ಗೊತ್ತಿಲ್ಲ ಸರ್ ಕಡೆ ಅವ್ರಗುನ ಇಲ್ಲ ನಿಮ್ ಕಡೆ ನೀವು ನಾ ಸರ್ ನನ್ನ ಕಡೆ ಎಲ್ಲಾ ಪ್ರೂಪ್ ಇದಾವ ಪ್ರೂಫ್ ಎಲ್ಲ ಎಲ್ಲಾ ಪ್ರೂಫ್ ಇದಾವೆ ಸುಳ್ಳು ಸರ್ ಹಂಗಿತ್ತಂದ್ರೆ ನನ್ ಮಗು ಸಾಕ್ತಾ ಇರ್ಲಿಲ್ಲ ನಾನು ಒಲ್ಲಂದ್ರೆ ಯಾವ ಕೊಡ್ಸಲ್ಲಿ ಮಾಡ್ತಾರೆ ನನ್ಗ ಆಗಲ್ಲ ನಾನು ಹಡ್ದ್ ಮಗಲ್ಲ ಅದಲ್ಲ ನಾನು ಒಲ್ಲೆಪ್ಪ ನೀ ನಾನು ಹೇಳ್ತೀನಿ ನೀನ್ ಒಬ್ಬ ಸಾಕಂದ್ರೆ ನಾ ಏನ್ ಮಾಡ್ತೀವ್ರ ಅವರು ಒತ್ತಾಗಿ ಯಾರು ಮಾಡಲ್ಲ ನಾನು ಆಯ್ತು ನೀ ಮಾಡ್ಕೊಂಡಿಲ್ಲ ಆಯ್ತು ಅರ್ಸ ಆಕಿ ಇಲ್ಲ ಅಲಾ ಮುಗಿತಾ ನನ್ ಮಗ ಹಾ ಕೆನ್ ಹೆಂಡತಿ ಮತ್ತ ಅದ್ ಮದ್ನಿನ್ ಕೇಸ್ ಇವ್ರ ಮೇಲೆ ಇವ್ರ ನಂದ್ರ ಹಾ ಅಷ್ಟು ಮದ್ಲಿಂತ ನೀವು ಐತಿ ದಮಕಿ ಎಟ್ಟ್ ಸಲಾ ಹಾಕಿದಾರ ಅವ್ರು ನಾನ್ ಇಲ್ ಬಂದ್ಮೇಲೆ ಒಂದ ನಾಲ್ಕೈ ಸಲ ಫೋನ್ ಮಾಡಿ ಏ ಮಗ ನಾ ನಿನ್ ಕೊಲೆ ಮಾಡ್ತೀನಿ ನಿನ್ನೆ ನೋಡ್ತೀನಿ ಇಲ್ಲ ನಂಗೆ ಹೆಂಗೆ ದಮಕಿ ಹಾಕೊತಂದ್ರೆ ಅವ್ರಿಗೆ ನಮ್ಗ ಹಿಂಗಿದೆ ಜಗ ಯಾಕೆ ಅವ್ರಿಗೆ ಅವ್ರಿಗೆ ಅಂದ್ರ ಮದನ್ ಮಗಳ್ರಿ ಅವ್ರ ಮಗಳ್ ಇವ್ರ ಮಂದಿ ಮಾಡ್ತೀವಿ ಅದ ಏನಾಗಿತ್ತಂದ್ರ ಅದ ನನಗಂತೂ ಅದು ಮ್ಯಾಟರ್ ಗೊತ್ತಿಲ್ಲ ಅವರ ಡ್ಯೂಟಿ ಮೇಲೆ ಚರ್ಚಿಸಿದ ಡ್ಯೂಟಿ ಮೇಲೆ ಇವ್ರು ತೀರ್ಕೊಂಡ್ರ ಅಂತ ಹೇಳಿದ್ರು ಇಷ್ಟೇ ಗೊತ್ತಿಲ್ಲ ಆಮೇಲೆ ಅವರು ಇವ್ರ ಮೇಲೆ ಕೇಸ್ ಇದೆ ಅಟೆಂಡ್ ಆಗ್ತಾರ ಎಲ್ಲ ಇದೆ ಅವ್ರ ಮಗನ ಮೇಲೆ ಅವ್ರ ಅತ್ತೆ ಮೇಲೆ ಮತ್ತೆ ನಮ್ಮ ಮನೆಯವ್ರ ಮೇಲೆ ಇದೆ ಅದೇ ಆಯ್ತು ಇವಾಗ ಏನ್ ಮಗು ನಾನು ಚೋಪನ್ ಮಾಡ್ತಿದ್ರೆ ಬಂದು ನನ್ನ ಮೇಲೆ ಬ್ಲೇಮ್ ಮಾಡಿದ್ರೆ ಏನ್ ಮಾಡಿದ್ರೆ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ